ಮಂತ್ರಿ ನನಗೆ ಯಡಿಯೂರಪ್ಪ ಅವ್ರು ಕೇಳಿದ್ರು, ಮಂತ್ರಿ ಆಗ್ಬೇಕಾ ಅಂತೇಳಿ. ಕಳೆದ ಸರಿ ನಮ್ಮ ಸರ್ಕಾರ ಬಂದಾಗ ಕರೆದ್ಬಿಟ್ಟು, ಸರ್ ನಿಮ್ಮಿಷ್ಟ ಅಂತ ಹೇಳಿದೆ. ಇಲ್ಲ, ಈಗ ಬೆಂಗಳೂರಲ್ಲಿ 7 ಜನ ಮಿನಿಸ್ಟರ್ ಕೊಡ್ತಾ ಇದ್ದೀವಿ, ಜಾಸ್ತಿ ಆಗ್ತದೆ, ಸ್ವಲ್ಪ ಕಷ್ಟ ಅಂದ್ರೆ ಬೇಡ ಬಿಡಿ ಸರ್, ನನಗೆ ಒಂದು 500 ಕೋಟಿ ಗ್ರ್ಯಾಂಟ್ ಕೊಡಿ ಸರ್ ಅಂತ ಕೊಟ್ಟರು. 500 ಕೋಟಿ ಗ್ರ್ಯಾಂಟ್ ಕೊಟ್ಟರು. ಅವಾಗಲೇ ಯಲಹಂಕದಲ್ಲಿ ಎಲ್ಲೆಲ್ಲಿ ಬೇಕೋ ಎಲ್ಲ ಡೆವಲಪ್ಮೆಂಟ್ ರೋಡು ಪಾಡು ಎಲ್ಲ ಮಾಡಿರ್ತಕ್ಕಂಥ. ನನಗೆ ಮಂತ್ರಿ ಅನ್ನೋದಕ್ಕಿಂತನೂ ನನ್ನ ಕ್ಷೇತ್ರ ಜನ ಕೆಲಸ ಮಾಡ್ತಾವ್ರೆ ಅಂದರೆ ಸಾಕು ನನಗೆ. ಯಾಕಂದರೆ ಪರ್ಮನೆಂಟಾಗಿ ನಾನೇನು MLA ಆಗಿರ್ತೀನಿ ಅಂತಿಲ್ಲ, ಯಾವತ್ತೊಂದು ದಿನ ಸಾಕಾಗ್ಬಿಡ್ತೀನಿ. ಆವತ್ತು ಗೊತ್ತಾಗ್ತದೆ ನಿಮಗೆ ನನ್ನ ಬೆಲೆ ಮತ್ತು ನೆಕ್ಸ್ಟ್ MLA ಆಗಿರೋಂಥ ಬೆಲೆ. ನೀವು ತೂಕ ಹಾಕ್ತೀರಿ ಯಾರ್ಯಾರು ಅಂತೇಳಿ. ಇವತ್ತು ನಮ್ಮ ಯಾರು ನಮ್ಮ ಕುಂಬಣ್ಣವರೇ ಹೇಳಿದ್ರು, ಅದೆಲ್ಲೋ ಹೋಗಿದ್ದೀವಿ MLA 2 ಎಕರೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕ್ಯಾನ್ವಾಸ್ ಮಾಡು ಅಂತಂದ್ರು. ನೀವು ಹಂಗೆ ಮಾಡಿಲ್ಲ, ಹೇಳಿದ ಪ್ರಕಾರ ಜಾಗ ಕೊಟ್ಟಿದ್ದೀರಿ ಅಂತೇಳಿ. ನನಗೇನಾದರೂ ಒಂದು ಹೇಳಿದ್ರೆ, ಒಂದ್ಸರಿ ಮಾತು ಕೊಟ್ಟರೆ ಅದನ್ನು ಉಳಿಸ್ಕೊಳ್ಳೋದ್ರ ಬಗ್ಗೆ ನಾನು ತೀವ್ರವಾದಂಥ ಪ್ರಯತ್ನ ಮಾಡ್ತೀನಿ. ಸರ್ಕಾರ ಯಾವ್ದನ್ನ ಇಟ್ಕೊಂಡು, ಸರ್ಕಾರ ನನಗೇನು ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಮುಖ್ಯಮಂತ್ರಿಗಳ ಹತ್ರನೂ ಹೋಗ್ತೀನಿ, DCM ಅವ್ರ ಹತ್ರನೂ ಹೋಗ್ತೀನಿ, ನನಗೆ ಗ್ರ್ಯಾಂಟ್ ಬೇಕು ಅಂತ ಹೇಳ್ತೀನಿ. ಅವರು ಅದೇ ಹೇಳೋದು, ಬೇರೆಯವ್ರಿಗೆ ಇಲ್ಲ ಇರಪ್ಪ ಕೊಡ್ತೀನಿ ಸ್ವಲ್ಪ ಇದೆ ಅಂತ ಹೇಳ್ತಾರೆ. ಇವತ್ತೊಂದು ಸ್ವಲ್ಪ ಅನುದಾನ ಬರ್ಬೋದು, 1 ಕೋಟಿ ರೂಪಾಯಿ ನಾನು ಫೈನಾನ್ಸ್ ಅವ್ರು ಕೇಳ್ಕೊಂಡು ಈ ದುಡ್ಡು ಕೊಡ್ಬೋದಾ ಸಮುದಾಯ ಭವನಕ್ಕೆ ಅಂದರೆ 100% ನಾನು 15 ದಿನದಲ್ಲೇ 1 ಕೋಟಿ ಪ್ರಸ್ತಾವನೆ ಕಳಿಸ್ತೀನಿ. ಸೊ ಅದರ ಒಂದು ಸಮುದಾಯ ಭವನ ತಾವು ಪ್ರಾರಂಭ ಮಾಡ್ಬೋದು. ಅದು ಹೇಳೋರ್ಗೂ ಜೈ ಅಂದೇ ಇಲ್ಲ ಅವನು. ಆಮೇಲೆ ನಾವೆಲ್ಲ ಕೂಡ ಕೆಲವರು ಬಾಡಿಗೆ ಮನೆಯಲ್ಲಿದ್ದೀವಿ, ಒಂದೊಂದು ಮನೇಲಿ 4-5 ಮಕ್ಕಳಿದ್ದೀವಿ, ಕೆಲವರು ಸೈಟ್ ಇಲ್ಲ. ಇವತ್ತು ಸರ್ಕಾರ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆ ಕಟ್ಟಿಸ್ತಾ ಇದೀವಿ. ಬುಕ್ ನೋಡ್ರಿ ಅಲ್ಲೇ ಕಾಣಿಸ್ತದೆ, ಆಮೇಲೆ ಹೋಗಿ ನೋಡ್ಕೊಂಬರ್ರಿ ನೀವು. ಬರೀ 50,000 ರೂಪಾಯಿ ಕೊಟ್ಟರೆ ಆ ಮನೆ ನಾನು ಅಲಾಟ್ ಮಾಡ್ತೀನಿ. ಇಲ್ಲೇ ಏನು ಇಲ್ಲಿಂದ ಈಕೆ ಬಿಡಿಎ ಲೇಔಟ್ ಬಂದ್ಬಿಡ್ತದೆ, ಇನ್ನ ಪೆರಿಫೆರಿಯಲ್ ರಿಂಗ್ ರೋಡ್ ಹೋಗ್ತದೆ ಕುಂಬಾರಹಳ್ಳಿ ಹತ್ರ. ಕುಂಬಾರಹಳ್ಳಿ ಹತ್ರನೂ 10 ಎಕರೆ ಜಾಗ ಮನೆಗಳನ್ನು ಕಟ್ಟಿಸ್ತಾ ಇದ್ದೀನಿ. ಮೊದಲು 7,70,000 ಇತ್ತು, 7,90,000. ಈಗ ಈ ಸರ್ಕಾರ ಬಂದ್ಮೇಲೆ ಇನ್ನು 2 ಲಕ್ಷ ಮಾಡೋದ್ರೆ 10 ಲಕ್ಷ ಆಗ್ತದೆ. 50,000 ಕೊಟ್ಟರೆ ನೀವು 50,000 ಮನೆ ಅಲಾಟ್ ಮಾಡ್ಬಿಡ್ತೀನಿ, ಇಲ್ಲೇ ಮಾಡ್ತೀನಿ ಬೇಕಾದ್ರೆ ನಿಮಗೆ. ಆಮೇಲೆ ನೀವು 15 ವರ್ಷ ಲೋನ್ ಮಾಡ್ಕೊಂಡು ಇಂಟ್ರೆಸ್ಟ್ ಕಟ್ಕೊಂಡು ಹೋಗ್ಬೋದು. ಇಂಟ್ರೆಸ್ಟ್ ಎಷ್ಟಾನೇ ಇರಲಿ 5% ಸರ್ಕಾರ ಸಬ್ಸಿಡಿ ಕೊಡ್ತದೆ. ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಮಾಡಿಕೊಟ್ಟವ್ರೆ, ನೀನು 12% ವರ್ಷಕ್ಕೆ ಇಂಟ್ರೆಸ್ಟ್ ತಗೊಂಡ್ರು 5% ನಿಮ್ಗೆ ಇಂಟ್ರೆಸ್ಟ್ ವಾಪಸ್ ಕೊಡ್ತಾರೆ. ಅಂದ್ರೆ ಒಂದು 6-7% ಇಂಟ್ರೆಸ್ಟ್ ಆಗ್ತದೆ. ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸಬ್ಸಿಡಿ ಕೊಡ್ತಾವ್ರೆ. ತಗೊಂಬೇಕಂತಾನೆ ಬೇಡ ಮನೆ ಹಣ ಫ್ರೀ ಕೊಡಲ್ವಾ? ಈ ಫ್ರೀ ಒಂದು ಬಂದ್ಬಿಟ್ಟು ಮನೆನೂ ಫ್ರೀ ಕೇಳ್ತಾರೆ. ಆಯ್ತು ಹಾಳಾಗಿ ಹೋಗ್ಲಿ ಅಂತ ಕಡೆಗೆ ಮನೆ ಫ್ರೀ ಕೊಡ್ತೀವಿ ಅಂದ್ರೆ ಅಣ್ಣ ಬರೀ ಮನೆನಣ್ಣ ಅಂದ್ರೆ ಫರ್ನಿಚರ್ ಹಾಕೊಟ್ಬಿಟ್ರೆ ಅದನ್ನು ಕೇಳ್ತಾರೆ. ಗೃಹ ಪ್ರವೇಶ ನಮ್ಮನ್ನೇ ಕೇಳ್ತಾರೆ. ಹಂಗಾಗಲ್ಲ. ನಿಮ್ಗಿನ್ನ ಯಲಹಂಕ ಕ್ಷೇತ್ರದಲ್ಲಿ ಜಾಗ ಇಲ್ಲ ಗೊತ್ತಿರ್ಲಿ, ಇದು ನಿಮ್ಗೆ ಸಿಕ್ಕಿರೋದೇ ಅದೃಷ್ಟ. ಇನ್ನೆಲ್ಲೂ ಕೂಡ ಸರ್ಕಾರಿ ಜಾಗ ಬಹಳ ಕಡಿಮೆ ಐತೆ. ಮನೆಗಳನ್ನ ದಯವಿಟ್ಟು ನಿಮ್ಮ ಸಮುದಾಯದ ಅವ್ರನ್ನ ಕೇಳಿ ಮನವೊಲಿಸಿ 55,000 DD ಕಟ್ಸಿ ಮನೆ ನಾನು ಅಲಾಟ್ ಮಾಡ್ತೀನಿ. ನಿಮ್ಗೆ ಈಗ ಗೊತ್ತಾಗಲ್ಲ ಬೆಲೆ, ಅದೊಂದ್ಸರಿ ತಗೊಂಡ್ಮೇಲೆ ಒಳ್ಳೆ ಮನೆ ನಾವು ತಗೊಂಡಿದ್ವಿ ಅಂತೇಳಿ ಊಟ ಮಾಡಿದ್ಮೇಲೆ ನೀವು ಒಂದ್ಸರಿ 5 ನಿಮಿಷ ಅಲ್ಲಿ ನೋಡ್ಕೊಂಬರ್ರಿ, ಮನೆ ಕ್ವಾಲಿಟಿನೂ ಚೆನ್ನಾಗೈತೆ, ಮನೆಗಳನ್ನು ಕೊಡ್ತೀನಿ. ನನಗೇನಾರ ಬೇಡ ಅಂದ್ರೆ ಬೆಂಗಳೂರಲ್ಲಿ ಹಾಕೊಂಡ್ಬಿಡ್ತಾರೆ ಅಪ್ಲಿಕೇಶನ್. ನಾನು ಬಿಟ್ಟಿಲ್ಲ, 50% ನನ್ನ ಕೋಟ ಹಂಗೆ ಇಟ್ಕೊಂಡಿದ್ದೀನಿ. ಮತ್ತೆ ಈಗಾಗಲೇ 6,000 ಮನೆಗಳನ್ನ ನನ್ನ ಕ್ಷೇತ್ರದ ಕಾರ್ಯಕರ್ತರಿಗೆ ಹಂಚಿದ್ದೀನಿ ನಾನು. ಕಾರ್ಯಕರ್ತ ಅಂತಲ್ಲ, ಯಾರು ಬಂದರೂ ನಾನು ಪಾರ್ಟಿ ನೋಡೋಕ್ಕಲ್ಲ, ಎಲೆಕ್ಷನ್ ಟೈಮಲ್ಲಿ ಪಾರ್ಟಿ, ಮಿಕ್ಕಿದ ಟೈಮಲ್ಲಿ ಯಾರು ಬಂದರೂ ನಾನು ಸಹಾಯ ಮಾಡ್ತೀನಿ. ದಯವಿಟ್ಟು ನಮ್ಮ ಹೆಣ್ಣು ಮಕ್ಕಳು ಏನಮ್ಮ, ನೀವು ಇವತ್ತು ಏನು ಮಾಡ್ತೀರೋ ಗೊತ್ತಿಲ್ಲ, ನಿಮ್ಮ ಯಜಮಾನ ಊಟ ಹಾಕ್ಬೇಡ್ರಿ 2 ದಿನ 50,000 ರೂಪಾಯಿ DD ಕಟ್ಟಿ ನಿಮ್ಮ ಹೆಸರಿಗೆ ಅಲಾಟ್ ಮಾಡ್ತೀನಿ ನಾನು. ಹೆಣ್ಮಕ್ಳ ಹೆಸರಿಗೆ ಮನೆಗಳನ್ನು ಕೊಡ್ತಾ ಇರ್ತಕ್ಕಂಥ ದಯವಿಟ್ಟು ಅದೊಂದು ತಗೊಳ್ರಿ.